ಗಣೇಶನ ಕದ್ಕೊಂಡು ಬಂದಿರ್ತಾರಲ್ಲ, ಆ ಗಣೇಶನ ಮತ್ತೆ ಹೋಗಿ ಇಡೋ ಪ್ಲ್ಯಾನ್ ಮಾಡಿರ್ತಾರೆ. ರಾತ್ರಿ ಹೊತ್ತಿಗೆ ನೀರು ತುಂಬ್ತಾ ಇರ್ತಾರೆ. ನೀರು ಜಗ್ಗಲ್ಲಿಂದ ಲೋಟಕ್ಕೆ ಹಾಕ್ಕೊಳ್ತಾ ಇರ್ತಾರೆ ಅಗಸ್ತ್ಯ ಅವರು. ಕಾವೇರಿ ಅವರು ಕಾಟಿನ ಮೇಲೆ ಕೂತ್ಕೊಂಡಿರ್ತಾರೆ. ಯಾಕ್ರಿ ಹೆಂಡ್ತಿ ಈ ಥರ ಕೂತ್ಕೊಂಡಿದ್ದೀರಾ, ಯಾಕೆ ಅಳ್ತಾ ಇದ್ದೀರಾ, ಯಾಕೆ ಕಣ್ಣೀರು ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ಆಗ ಸರ್ ಏನೂ ಇಲ್ಲ ಸರ್, ನಾವು ಒಳ್ಳೇದಾಗಲಿ ಅಂತ ಗಣಪತಿನ ಕದ್ ತೆಗೆದುಕೊಂಡು ಕದ್ದು ತೆಗೆದುಕೊಂಡು ಬಂದಿಟ್ವಿ, ಆದರೆ ಮತ್ತು ನಾವು ದುಡ್ಡಿಲ್ಲ ಅಂತ ನಮ್ಮನ್ನು ಎಷ್ಟು ಕೀಳಾಗಿ ನೋಡ್ತಾರೆ, ದುಡ್ಡಿಲ್ಲದೆ ಇರ್ಬೋದು ಆದರೆ ನಮ್ಮ ಹತ್ರ ಸ್ವಾಭಿಮಾನ ಇದೆ ಅಂತ ಹೇಳ್ತಾರೆ ಕಾವೇರಿಯವರು. ಅಷ್ಟು ಹೇಳಿ ಅಗಸ್ತ್ಯ ಅವ್ರನ್ನ ಕಾವೇರಿಯವರು ತಪ್ಕೊಳ್ತಾರೆ. ನೀವು ಯಾಕ್ರಿ ಏನೇ ಪ್ರಾಬ್ಲಮ್ ಬಂದರೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ ಕಾವೇರಿಗೆ. ನಮಗೆ ಅದೊಂದೇ ಧೈರ್ಯ ರೀ ಅಂತ ಹೇಳ್ತಾರೆ. ಆದ ನಂತರ ಕಾವೇರಿಯವರು ಆಮೇಲೆ ಅಗಸ್ತ್ಯ ಅವರು ಮುಟ್ಟಾಟ ಆಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಮುಟ್ಟಾಟ ಆಡೋದಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಕಾಟಿನ ಮೇಲೆ ದೂಕ್ತಾರೆ, ಕೈ ನೋವು ಅಂತ ಅಗಸ್ತ್ಯ ಅವರು ಕೂತ್ಕೊಳ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಹತ್ರ ಬಂದಾಗ ಹಿಡ್ಕೊಳ್ತಾರೆ. ಹಿಡ್ಕೊಂಡು ಮೇಲ್ಗಡೆ ಟೆರೆಸ್ ಮೇಲೆಲ್ಲ ಹೋಗಿ ಕಾವೇರಿನ ಎದ್ಕೊಂಡು ಎತ್ಕೊಂಡು ಅಲ್ಲಿ ರೌಂಡೆಲ್ಲ ಹೊಡೆಸಿ ಮತ್ತೆ ಕೂತ್ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ನನಗೆ ಯಾಕೋ ಬೃಂದನ್ ಮೇಲೆ ಡೌಟ್ ಬರ್ತಾ ಇದೆ ಹೆಂಡ್ತಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ರೀ ಆ ಥರ ಯೋಚನೆ ಮಾಡೋದು ಪಾಪ ಅಂತ ಹೇಳ್ತಾರೆ. ಪಾಪ ಏನು ಹೇಳ್ತಾ ಹೆಂಡ್ತಿ ನೀನು, ಪಾಪದವಳು ನೀನು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಆಗ ಕಾವೇರಿಯವರು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಮತ್ತೆ ರಾತ್ರಿ ಹೊತ್ತಾಗಿರುತ್ತೆ. ಕಾವೇರಿಯನ್ನು ಅಗಸ್ತ್ಯ ಅವರು ತಪ್ಕೊಂಡು ನಗಾಡ್ತಾ ನಗಾಡ್ತಾ ಅವ್ರು ಮತ್ತೆ ರೂಮಿಗೆ ಹೋಗ್ತಾರೆ. ಇಲ್ಲಿ ಬೆಳಗಿನ ಜಾವ ಬೃಂದ ಮತ್ತು ವಿವೇಕ್ ಕಾಸು ಅಣ್ಣ ತಂಗಿಯವರು ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಹಣ್ಣು ಸ್ವೀಟನ್ನು ತಿನ್ಕೊಳ್ತಾ ಸ್ಕೆಚ್ ಏನೋ ಕುತಂತ್ರವನ್ನು ನಡೆಸ್ತಾ ಇದ್ದಾರೆ. ಷಡ್ಯಂತ್ರ ಮಾಡಾಕತ್ತಾರೆ ಅವರು ಇಬ್ಬರು, ಅಣ್ಣ ತಂಗಿ ಇಬ್ಬರು. ಹೇಗಾದರೂ ಮಾಡಿ ಇವ್ರ ನೆಮ್ಮದಿಯನ್ನು ಹಾಳು ಮಾಡಬೇಕಲ್ಲ ಬ್ರೋ, ಬ್ರೋ ನೀ ಹೇಗಾದರೂ ಮಾಡಿ ಅವ್ರದ್ದು ಸ್ಕೂಲ್ ಇದೆ ಅಲ್ಲ, ಆ ಸ್ಕೂಲನ್ನು ನೀನು ನಿನ್ನ ವಶಕ್ಕೆ ತೆಗೆದುಕೋ, ಈಗ ಈ ರೆಸ್ಪಾನ್ಸಿಬಿಲಿಟಿ ಎಲ್ಲ ಕಾವೇರಿಗೆ ಹೋಗಿದೆ, ನಮಗೂ ಇದೇ ಬೇಕಾಗಿತ್ತು ಅಂತ ಇವರು ಬೃಂದ ಹೇಳ್ತಾಳೆ. ಯಾರಿಗೆ? ವಿವೇಕ್ ಅವರಿಗೆ ಹೇಳ್ತಾರೆ. ನಾವು ಹೇಗಾದರೂ ಮಾಡಿ ಈ ಮನೆಯಲ್ಲಿರೋರ ನೆಮ್ಮದಿ ಎಲ್ಲ ಹಾಳು ಮಾಡಿಬಿಡಬೇಕು ಅಂತ ಹೇಳ್ತಾರೆ. ಹಾಗೆ ಖುಷಿಯಾಗಿ ಸ್ವೀಟನ್ನು ತಿಂತ ಮಾತಾಡ್ತಾ ಇರ್ತಾರೆ ಅಣ್ಣ ತಂಗಿ ಇಬ್ಬರು. ಯೋಚನೆ ಮಾಡ್ತಾ ಇರ್ತಾರೆ. ಹಾಂ ಹೌದು ಹೌದು ಅಂತ ಬೃಂದನೂ ಯೋಚನೆ ಮಾಡ್ತಾ ಇರ್ತಾಳೆ. ಅಗಸ್ತ್ಯ ಅವರು ರೆಡಿ ಆಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಅವರು ಸ್ಪೀಡಾಗಿ ಬಂದು ಗುದ್ದುತ್ತಾರೆ. ಅವ್ರು ರೀ ಹೆಂಡ್ತಿ ಯಾಕೆ ರೀ ಸ್ವಲ್ಪ ನಿಧಾನ ಬನ್ನಿ, ನೀವೇನು ಬೇಕು ಅಂತಾನೆ ಗುದ್ದೋಕಂತಾನೆ ಅಷ್ಟು ಜೋರಾಗಿ ಬಂದ್ರಾ ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ರೀ ನೀವು ನೋಡ್ಕೊಂಡು ಬರಬೇಕಲ್ವಾ ಅಂತ ಹೇಳ್ತಾರೆ. ಓ ನಾನು ನೋಡ್ಕೊಂಡು ಬರಬೇಕಾ, ಹಾಗಾದರೆ ನ್ಯೂಟನ್ನ ಮೂರನೇ ನಿಯಮ ಏನು ಹೇಳುತ್ತೆ ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ನೋಡು ಯಶ್, ಅವಾಗ ವಿವೇ ಇವರು ಯಾರು ಕಾವೇರಿಯವರು ಹೇಳ್ತಾರೆ. ಹೇಳಿದ ನಂತರ ಅವರಿಗೆ ಡ್ರೆಸ್ ಎಲ್ಲ ಕೊಟ್ಟು ನೀವು ಸ್ನಾನಕ್ಕೆ ಹೋಗಿ ಬನ್ನಿ ಅಂತ ಕಳಿಸ್ತಾರೆ. ಬಂದ ನಂತರ ಶರ್ಟ್ ಬಟನ್ಸ್ ಹಾಕ್ತಾ ಇರ್ತಾರೆ. ಬನ್ನಿ ಬನ್ನಿ, ನಾವು ಇಲ್ಲೇ ಹೋಗಿ ಬರಬೇಕು ಅಂತ ಕಾವೇರಿ ಅವರು ಅಗಸ್ತ್ಯನ ಕರ್ಕೊಂಡು ಹೋಗ್ತಾರೆ ಕಾರ್ ಮೇಲೆ. ರೀ ಹೆಂಡತಿ, ನಾನು ನಿಮಗೆ ಎಷ್ಟು ಸರಿ ಕೇಳ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಹೇಳ್ರಿ ಹೇಳ್ರಿ ಅಂತ ಅಗಸ್ತ್ಯರು ಕೇಳ್ತಾರೆ. ಹಾಗೆ ಹಿಂದೆ ನೋಡಿ ಸೀಟ್ ಮೇಲೆ ಅಂತ ಹೇಳ್ತಾರೆ. ಅಲ್ಲಿ ಗಣಪತಿನ ಇಟ್ಟಿರ್ತಾಳೆ ಕಾವೇರಿ. ಆ ಗಣಪತಿನ ಕಾವೇರಿ ಕೈಯಿಂದ ಮಣ್ಣು ಮಣ್ಣಲ್ಲಿ ನೀರು ಹಾಕಿ ಕಲಸಿ ಅದನ್ನು ಕೈಯಿಂದ ಮಾಡಿದ್ದಾಳೆ ಕಾವೇರಿ. ಅವ್ವಾ, ಕೈಯಲ್ಲಿ ಮಾಡಿದ್ದಾಳೆ. ಆ ಗಣಪತಿನ ಕಾರಲ್ಲಿ ಸೀಟ್ ಮೇಲೆ ಇಟ್ಕೊಂಡು ತೆಗೆದುಕೊಂಡು ಬರ್ತಾ ಇದ್ದಾರೆ. ರೀ ಹೆಂಡತಿ, ಇದೇ ಆಗ್ರಿ, ಎಲ್ಲಿಗ್ರಿ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಇದು ನಾವು ಮೊನ್ನೆ ನಿನ್ನೆ ಕತ್ಕೊಂಡು ಬಂದ್ರಲ್ಲ, ಹೋಗಿ ಅಲ್ಲೇ ಇಡಲಿಕ್ಕೆ ಅಂತ ಹೇಳ್ತಾರೆ. ರೀ ಹೆಂಡತಿ, ಏನ್ರಿ ನೀವು ಮತ್ತೆ ಹೋಗಿ ಇಡೋದಾ ಅಂತ ಹೇಳ್ತಾರೆ. ಹಾಂ ಹೌದು ಹೌದು, ಇಲ್ಲಾಂದ್ರೆ ನಾನು ಇಳಿದು ಹೋಗ್ಬಿಡ್ತೀನಿ ಅಂತ ಕಾವೇರಿ ಹೇಳ್ತಾರೆ. ಬೇಡ ಬೇಡ ಬನ್ನಿ ಅಂತ ಗಣಪತಿನ ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದು ಅಲ್ಲಿ ಎಲ್ಲಿ ಕದ್ದಿರ್ತಾರೆ ಅದೇ ಜಾಗದಲ್ಲೇ ತಂದು ಇಡ್ತಾರೆ. ಇಟ್ಟು ಬರ್ರಿ ಬರ್ರಿ ಹೆಂಡ್ತಿ, ಬೇಗ ಬನ್ನಿ, ಮತ್ತೆ ಹೋಗ್ಬಿಡೋಣ ಅಂತ ಹೇಳ್ತಾರೆ. ರೀ ಮೊದಲು ಹಾರ ಹಾಕ್ರಿ ಸರ್ ಅಂತ ಹೇಳ್ತಾರೆ. ಹಾರ ಹಾಕಾಯ್ತಲ್ಲ ಬನ್ನಿ ಬೇಗ ಅಂತ ಹೇಳ್ತಾರೆ. ತಡೀರಿ ಒಂದು ಕೈ ಮುಗಿಯೋಣ, ದೀಪ ಹಚ್ಚೋಣ ಅಂತ ಹೇಳ್ತಾರೆ. ದೀಪ ಹಚ್ಚಿ ಕೈ ಮುಗಿತಾ ಇರ್ತಾರೆ. ಕಾವೇರಿ ಮತ್ತು ಅಗಸ್ತ್ಯ ಇಬ್ಬರು ಕೈ ಮುಗಿತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.